ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಆಳವಾದ ಚರ್ಚೆಗೆ ಸ್ವಾಗತ. ನಾವು ಇವತ್ತು ಮಾತಾಡಕ್ಕೆ ತಗೊಂಡಿರೋ ವಿಷಯ ಜಾತ್ಯತೀತತೆ, ಸೆಕ್ಯುಲಾರಿಟಿ ಅಂತಾರಲ್ಲ ಅದು.
ಹ್ಮ್
ಈ ಪದವನ್ನ ನಾವು ಸುದ್ದಿಗಳಲ್ಲಿ, ಚರ್ಚೆಗಳಲ್ಲಿ, ಆಮೇಲೆ ರಾಜಕೀಯದಲ್ಲಂತೂ ಸದಾ ಕೇಳ್ತಾನೆ ಇರ್ತೀವಿ ಅಲ್ವಾ?
ಹೌದು ಹೌದು.
ಆದ್ರೆ ಇದರ ನಿಜವಾದ ಅರ್ಥ ಏನು ಅಂದ್ರೆ ಸುಮ್ನೆ ಧರ್ಮದಿಂದ ದೂರ ಇರೋದು ಅಷ್ಟೇನಾ? ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ವಿಕಿಪೀಡಿಯಾದ ಕೆಲವು ಮುಖ್ಯ ಅಂಶಗಳನ್ನ ಇಟ್ಕೊಂಡು ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಸಾಮಾನ್ಯವಾಗಿ ನಾವೇನ್ ಅನ್ಕೋತೀವಿ, ಜಾತ್ಯತೀತತೆ ಅಂದ್ರೆ ಧರ್ಮಕ್ಕೆ ವಿರೋಧ ಅಥವಾ ಧರ್ಮವನ್ನೇ ಪೂರ್ತಿ ನಿರಾಕರಿಸೋದು ಅಂತ.
ಹ್ಮ್ ಹಂಗ ಅನ್ಕೋತಾರೆ.
ಆದ್ರೆ ವಿಷಯ ಅಷ್ಟು ಸಿಂಪಲ್ ಇಲ್ಲ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಮೂಲಗಳು ಹೇಳೋ ಹಾಗೆ ಇದರ ಬೇರುಗಳು, ಆಶ್ಚರ್ಯ ಅಂದ್ರೆ, ಬೈಬಲ್ ಮತ್ತೆ ಕ್ರಿಶ್ಚಿಯನ್ ಇತಿಹಾಸದಲ್ಲೇ ಇದೆಯಂತೆ.
ಹೌದು, ಅದು ಇಂಟ್ರೆಸ್ಟಿಂಗ್ ಪಾಯಿಂಟ್.
ಲ್ಯಾಟಿನ್ ಭಾಷೆ ಇದೆಯಲ್ಲ, ಅದರಲ್ಲಿ ಸೆಕ್ಯುಲಮ್ ಅಂತ ಒಂದು ಪದ.
ಹ್ಮ್ ಸೆಕ್ಯೂಲಮ್.
ಅದ್ರಿಂದ ಬಂದಿರೋದು. ಅದರ ಅರ್ಥ ಈ ಲೋಕಕ್ಕೆ ಸಂಬಂಧಿಸಿದ್ದು ಅಥವಾ ಒಂದು ಪೀಳಿಗೆಯ ಕಾಲ ಅಂತ. ಇದು ಹೇಗೆ ಧರ್ಮದಿಂದ ಬೇರೆ ಆಯಿತು ಅನ್ನೋದೇ ಸ್ವಾರಸ್ಯಕರ. ಇದರ ಒಳನೋಟಗಳನ್ನ ಸ್ವಲ್ಪ ಬಿಡಿಸಿ ನೋಡೋಣವೇ?
ಖಂಡಿತ. ಮೊದಲಿಗೆ ಆ ಬೇಸಿಕ್ ಪಾಯಿಂಟ್ ಒಂದನ್ನ ಕ್ಲಿಯರ್ ಮಾಡ್ಕೊಂಡ್ಬಿಡೋಣ. ಅಂದ್ರೆ ಮೂಲಗಳ ಪ್ರಕಾರ ಜಾತ್ಯತೀತತೆ ಅಂದ್ರೆ ಧರ್ಮಕ್ಕೆ ಸಂಬಂಧ ಇಲ್ಲದ್ದು.
ಸಂಬಂಧ ಇಲ್ಲದ್ದು.
ಹೌದು, ಅನ್ರಿಲೇಟೆಡ್ ಟು ರಿಲಿಜನ್ ಅಥವಾ ಧಾರ್ಮಿಕ ವಿಷಯಗಳಲ್ಲಿ ತಟಸ್ಥವಾಗಿರೋದು, ನ್ಯೂಟ್ರಲ್ ಆಗಿರೋದು.
ಓಕೆ.
ಇದು ಧರ್ಮವಿರೋಧಿ ಅಂತಲ್ಲ, ಅಂದ್ರೆ ಆಂಟಿ ರಿಲಿಜಿಯಸ್ ಅಲ್ಲ, ಅಥವಾ ಅಧಾರ್ಮಿಕ ಇರ್ರಿಲಿಜಿಯಸ್ ಅಂತಾನೂ ಅಲ್ಲ. ಈ ವ್ಯತ್ಯಾಸ ಇದೆಯಲ್ಲ, ಇದನ್ನ ಗುರುತಿಸೋದು ತುಂಬಾನೇ ಮುಖ್ಯ.
ಸೆಕ್ಯುಲಮ್ ಪದದ ಬಗ್ಗೆ ಹೇಳಿದ್ರಿ, ಅದರ ಮೂಲ ಅರ್ಥ, ಅದು ಹೇಗೆ ಬದಲಾಯಿತು ಅಂತ ಸ್ವಲ್ಪ ವಿವರಿಸ್ತೀರಾ?
ಹ್ಮ್. ಆ ಹೌದು, ಸೆಕ್ಯುಲಮ್ ಲ್ಯಾಟಿನ್ ಪದ. ಮೂಲದಲ್ಲಿ ಅದಕ್ಕೆ ಲೌಕಿಕ ಅಂದ್ರೆ ಈ ಪ್ರಪಂಚಕ್ಕೆ ಸೇರಿದ್ದು, ಆಮೇಲೆ ಒಂದು ಯುಗ ಅಥವಾ ಹೆಚ್ಚು ಕಡಿಮೆ ಒಂದು ನೂರು ವರ್ಷಗಳ ಕಾಲ, ಈ ತರಹ ಅರ್ಥಗಳಿತ್ತು.
ನೂರು ವರ್ಷಗಳು.
ಹೌದು ಹೌದು.
ಓಕೆ.
ಆಮೇಲೆ ಕ್ರಿಶ್ಚಿಯನ್ ಚಿಂತನೆ ಬೆಳೆದ ಹಾಗೆ ದೇವರ ಅಸ್ತಿತ್ವ ಅನ್ನೋದು ಟೈಮ್ಲೆಸ್, ಶಾಶ್ವತ ಅನ್ನೋ ನಂಬಿಕೆ ಗಟ್ಟಿಯಾಯ್ತು.
ಹ್ಮ್.
ಆಗ ಈ ಸೆಕ್ಯುಲರ್ ಅಂದ್ರೆ ಲೌಕಿಕ ಅನ್ನೋದು ದೇವರ ಆ ಶಾಶ್ವತತೆಗೆ ವಿರುದ್ಧವಾಗಿ ಈ ಪ್ರಾಪಂಚಿಕ ಟೆಂಪರರಿ ವಿಷಯಗಳನ್ನ ಹೇಳೋಕೆ ಬಳಕೆ ಆಗೋಕೆ ಶುರುವಾಯ್ತು.
ಓ ಹಾಗೆ.
ಹ್ಮ್ ಹಾಗೆ ಕಾಲಕ್ರಮೇಣ ಸೆಕ್ಯುಲರ್ ಅನ್ನೋ ಪದ ಧಾರ್ಮಿಕ ವಿಷಯಗಳಿಂದ ಬೇರೆ ಆಗಿರುವ ಲೌಕಿಕ ಅಥವಾ ಪ್ರಾಪಂಚಿಕ ವಿಷಯಗಳಿಗೆ ಸಂಬಂಧಪಟ್ಟ ಸ್ಥಿತಿಯನ್ನ ಸೂಚಿಸೋಕೆ ಬಳಕೆಗೆ ಬಂತು.
ಅಂದ್ರೆ ಇದು ಡೈರೆಕ್ಟಾಗಿ ಧರ್ಮದ ವಿರುದ್ಧ ಹುಟ್ಟಿದ್ದಲ್ಲ, ಬದಲಿಗೆ ಧಾರ್ಮಿಕ ಅಲ್ಲದ ಒಂದು ಕ್ಷೇತ್ರವನ್ನ ಗುರ್ತಿಸೋಕೆ ಹುಟ್ಟಿದ ಪದ.
ನಿಖರವಾಗಿ, ಪರ್ಫೆಕ್ಟ್. ಮಾನವಶಾಸ್ತ್ರಜ್ಞ ಜಾಕ್ ಡೇವಿಡ್ ಎಲ್ಲರ್ ಅವರ ಥರದ ವಿದ್ವಾಂಸರು ಇದನ್ನೇ ಒತ್ತಿ ಹೇಳ್ತಾರೆ. ಜಾತ್ಯತೀತತೆ ಅಂದ್ರೆ ಧಾರ್ಮಿಕವಾಗಿ ತಟಸ್ಥ ಸ್ಥಿತಿ ಅಂತ. ಯಾಕಂದ್ರೆ ನಾವೊಂದು ಗಮನಿಸ್ಬೇಕು, ಧಾರ್ಮಿಕ ಸಂಸ್ಥೆಗಳ ಒಳಗೇನೆ ಎಷ್ಟೊಂದು ಚಟುವಟಿಕೆಗಳು ಮೂಲಭೂತವಾಗಿ ಜಾತ್ಯತೀತ ಆಗಿರ್ತವೆ.
ಹೌದಾ? ಉದಾಹರಣೆಗೆ?
ಈಗ ನೋಡಿ, ನಮ್ಮ ಮೂಲಗಳಲ್ಲೇ ಹೇಳಿದ ಹಾಗೆ ಊಟ ಮಾಡೋದು, ಸ್ನಾನ ಮಾಡೋದು, ಅಥವಾ ಒಂದು ಚರ್ಚ್ನ ಕಟ್ಟಡ ನೋಡ್ಕೊಳ್ಳೋದು, ಅದರ ಫೈನಾನ್ಸ್ ನಿಭಾಯಿಸೋದು.
ಹ್ಮ್.
ಹ್ಮ್
ಇವೆಲ್ಲ ಧಾರ್ಮಿಕ ಸಂಸ್ಥೆಗಳಲ್ಲೇ ನಡೀಬಹುದು, ಆದ್ರೆ ಆ ಕೆಲ್ಸಗಳಲ್ಲೇ ಅಂತರ್ಗತವಾಗಿ ಧಾರ್ಮಿಕವಾದದ್ದು ಏನೂ ಇಲ್ದಿರಬಹುದು. ಅವು ಮೂಲತಃ ಲೌಕಿಕ, ಅಂದ್ರೆ ಜಾತ್ಯತೀತ ಕೆಲ್ಸಗಳು.
ಆದ್ರೆ ಇಲ್ಲೊಂದು ಸಣ್ಣ ಕನ್ಫ್ಯೂಷನ್ ಇದೆ ನೋಡಿ. ಅದೇ ಮೂಲಗಳು ಹೇಳ್ತವೆ, ಕೆಲವು ಧರ್ಮಗಳಲ್ಲಿ ಇದೇ ಊಟ, ಸ್ನಾನಗಳನ್ನೇ ಧಾರ್ಮಿಕ ಸಂಸ್ಕಾರ, ಪವಿತ್ರ ಕ್ರಿಯೆ ಅಂತ ನೋಡ್ತಾರೆ.
ಹೌದು, ನಿಜ.
ಆಗ ಅದು ಜಾತ್ಯತೀತವಾಗಿ ಉಳಿಯಲ್ಲ ಅಲ್ವಾ? ಹಾಗಾದ್ರೆ ಒಂದು ಕೆಲಸ ಜಾತ್ಯತೀತವೋ ಅಲ್ವೋ ಅನ್ನೋದು ಅದು ಯಾವ ಸಂದರ್ಭದಲ್ಲಿ ಆಗ್ತಿದೆ, ಯಾರು ಹೇಗ್ ನೋಡ್ತಿದ್ದಾರೆ ಅನ್ನೋದ್ರ ಮೇಲೆ ನಿಂತಿರುತ್ತಾ?
ಹೌದು, ಖಂಡಿತವಾಗಿಯೂ ನೀವು ಹೇಳಿದ್ದು ಕರೆಕ್ಟ್. ಅದು ಆ ವಿಷಯದ ಕಾಂಪ್ಲೆಕ್ಸಿಟಿಯನ್ನ ತೋರಿಸುತ್ತೆ. ಒಂದು ಚಟುವಟಿಕೆ ಸೆಕ್ಯುಲರೋ ರಿಲಿಜಿಯಸ್ಸೋ ಅನ್ನೋದು ಅದನ್ನ ಯಾವ ಅರ್ಥದಲ್ಲಿ, ಯಾವ ನಂಬಿಕೆಯ ಫ್ರೇಮ್ವರ್ಕ್ನಲ್ಲಿ ಮಾಡ್ತಿದ್ದಾರೆ ಅನ್ನೋದ್ರ ಮೇಲೆ ನಿಂತಿರುತ್ತೆ.
ಹ್ಮ್
ಆದ್ರೆ ಇದಕ್ಕೂ ಉಲ್ಟಾ ಕೆಲವು ಚಟುವಟಿಕೆಗಳು ತುಂಬಾನೇ ಸ್ಪಷ್ಟವಾಗಿ ಧಾರ್ಮಿಕ, ಅಂದ್ರೆ ಜಾತ್ಯತೀತವಲ್ಲದ, ನಾನ್ ಸೆಕ್ಯುಲರ್ ಗುಂಪಿಗೆ ಸೇರ್ತವೆ.
ಉದಾಹರಣೆಗೆ?
ಧರ್ಮಗ್ರಂಥಗಳ ಆಧಾರದ ಮೇಲೆ ಪ್ರಾರ್ಥನೆ ಮಾಡೋದು, ದೇವರ ಪೂಜೆ, ಆಮೇಲೆ ಧಾರ್ಮಿಕ ಶಿಕ್ಷಣ ಕೊಡೋ ಶಾಲೆಗೆ ಹೋಗೋದು ಅಥವಾ ಸನ್ಯಾಸಿಯಾಗಿ ಮಠ ಸೇರೋದು, ಇವುಗಳೆಲ್ಲ ಸಾಮಾನ್ಯವಾಗಿ ಜಾತ್ಯತೀತ ಅಲ್ಲ ಅಂತಾನೆ ಪರಿಗಣಿಸ್ತಾರೆ.
ಸರಿ, ಈಗ ಇದರ ಹಿಸ್ಟ್ರಿಗೆ ಬರೋಣ. ನೀವು ಮೊದಲೇ ಹೇಳಿದ್ರಿ, ಬೈಬಲ್, ಕ್ರಿಶ್ಚಿಯನ್ ಇತಿಹಾಸದಲ್ಲಿ ಇದರ ಮೂಲ ಇದೆ ಅಂತ. ಅದು ನಿಜಕ್ಕೂ ಇಂಟ್ರೆಸ್ಟಿಂಗ್.
ಹೌದು, ಒಂದು ಉದಾಹರಣೆ ಅಂದ್ರೆ ಬೈಬಲ್ನ ಪ್ರಮುಖ ಲ್ಯಾಟಿನ್ ಟ್ರಾನ್ಸ್ಲೇಷನ್ ಇದೆಯಲ್ಲ, ವಲ್ಗೇಟ್ ಅಂತ.
ಹ್ಮ್ ವಲ್ಗೇಟ್.
ಅದ್ರಲ್ಲಿ ಸ್ಯಾಕ್ಯುಲಾ ಸ್ಯಾಕ್ಯುಲೋರಮ್ ಅಂತ ಒಂದು ಫ್ರೇಸ್ ಬಳಸ್ತಾರೆ. ಅದರ ಅಕ್ಷರಶಃ ಅರ್ಥ ಯುಗಗಳ ಯುಗಗಳು, ಅಂದ್ರೆ ಯುಗ ಯುಗಾಂತರಗಳಿಂದ, ಶಾಶ್ವತವಾಗಿ ಅಂತ.
ಓಕೆ.
ಆರಂಭಿಕ ಕ್ರಿಶ್ಚಿಯನ್ ಚರ್ಚ್ನಲ್ಲಿ ಇದನ್ನ ದೇವರ ಶಾಶ್ವತತೆಯನ್ನ ಮತ್ತೆ ಯುಗಗಳ ಬದಲಾವಣೆಯನ್ನ ಹೇಳಕ್ ಬಳಸ್ತಿದ್ರು. ಇದು ಸೆಕ್ಯುಲಂ ಪದದ ಧಾರ್ಮಿಕ ಬಳಕೆಗೆ ಒಂದು ಉದಾಹರಣೆ.
ಆಶ್ಚರ್ಯ ಅಂದ್ರೆ, ಈ ಜಾತ್ಯತೀತ ಅಂತ ಬೇರ್ಪಡಿಸೋ ಐಡಿಯಾ ಬರೋಕ್ಕೂ ಮುಂಚೆನೇ ಮಧ್ಯಯುಗದ ಧಾರ್ಮಿಕ ಸಿಸ್ಟಮ್ನಲ್ಲಿ ಸೆಕ್ಯುಲರ್ ಪಾದ್ರಿಗಳು ಅಂತ ಇದ್ರಂತೆ. ಇದು ನಾವು ಸಾಮಾನ್ಯವಾಗಿ ಯೋಚಿಸೋದಕ್ಕೆ ಉಲ್ಟಾ ಅಲ್ವಾ? ಇದರ ಬಗ್ಗೆ ಸ್ವಲ್ಪ ಹೇಳಿ.
ಖಂಡಿತ, ಇದು ಬಹಳ ಮುಖ್ಯವಾದ ಐತಿಹಾಸಿಕ ಪಾಯಿಂಟ್. ಮಧ್ಯಯುಗದಲ್ಲಿ ಸೆಕ್ಯುಲರ್ ಪಾದ್ರಿಗಳು ಅಂದ್ರೆ ಅವರು ಸನ್ಯಾಸಿಗಳ ಗುಂಪಿಗೆ ಸೇರಿದವರಾಗಿರ್ಲಿಲ್ಲ, ಮೊನಾಸ್ಟಿಕ್ ಆರ್ಡರ್ಸ್ ಅಂತಾರಲ್ಲ ಹಾಗೆ.
ಹ್ಮ್
ಸನ್ಯಾಸಿಗಳು ಸಾಮಾನ್ಯವಾಗಿ ಮಠಗಳಲ್ಲಿ ಪ್ರತ್ಯೇಕವಾಗಿರ್ತಿದ್ರು. ಆದರೆ ಈ ಸೆಕ್ಯುಲರ್ ಪಾದ್ರಿಗಳು ಸಾಮಾನ್ಯ ಜನರ ಜೊತೆ ಜಗತ್ತಿನಲ್ಲಿ, ಅಂದ್ರೆ ಲ್ಯಾಟಿನ್ನಲ್ಲಿ ಇನ್ ಸ್ಯಾಕ್ಯುಲೋ, ವಾಸ ಮಾಡ್ತಿದ್ರು.
ಓ, ಇನ್ ಸ್ಯಾಕ್ಯುಲೋ.
ಹೌದು. ಮತ್ತೆ ನಿರ್ದಿಷ್ಟ ಭೌಗೋಳಿಕ ಪ್ರದೇಶಗಳಲ್ಲಿ, ಡಯಾಸಿಸ್ಗಳಲ್ಲಿ ಧಾರ್ಮಿಕ ಸೇವೆ ಮಾಡ್ತಿದ್ರು. ಅಂದ್ರೆ ಯೋಚನೆ ಮಾಡಿ, ಧಾರ್ಮಿಕ ವ್ಯವಸ್ಥೆಯ ಒಳಗೇನೆ ಸೆಕ್ಯುಲರ್ ಅಂತ ಒಂದು ಡಿವಿಷನ್ ಇತ್ತು.
ವಾವ್.
ಆ ಕಾಲದಲ್ಲಿ ಧಾರ್ಮಿಕ ಮತ್ತೆ ಜಾತ್ಯತೀತ ಅಂತ ನಾವಿವತ್ತು ಅನ್ಕೋತೀವಲ್ಲ, ಆ ಘಟಕಗಳು ಪೂರ್ತಿ ಬೇರೆ ಬೇರೆ ಇರ್ಲಿಲ್ಲ. ಒಂದಕ್ಕೊಂದು ಹೆಣೆದುಕೊಂಡಿದ್ವು, ಸಹಬಾಳ್ವೆ ಮಾಡ್ತಿದ್ವು.
ಆಮೇಲೆ ವಾಲ್ಡೆನ್ಸಿಯನ್ನರು, ಮಾರ್ಟಿನ್ ಲೂಥರ್, ಈ ಸುಧಾರಣಾಕಾರರು ಬಂದರು. ಅವರ ಐಡಿಯಾಗಳು ಹೇಗೆ ಇದರ ಮೇಲೆ ಪ್ರಭಾವ ಬೀರಿದ್ವು?
ಹೌದು, ವಾಲ್ಡೆನ್ಸಿಯನ್ನರು ಚರ್ಚ್ ಬೇರೆ ರಾಜ್ಯ ಬೇರೆ ಇರಬೇಕು ಅಂತ ವಾದ ಮಾಡಿದ್ರು. ಅದು ಜಾತ್ಯತೀತತೆಯ ಒಂದು ಅರ್ಲಿ ಫಾರ್ಮ್ ಅಂತ ಹೇಳ್ಬಹುದು.
ಹ್ಮ್.
ಆಮೇಲೆ ಪ್ರೊಟೆಸ್ಟೆಂಟ್ ಸುಧಾರಣೆಯ ನಾಯಕ ಮಾರ್ಟಿನ್ ಲೂಥರ್ ಇದಾರಲ್ಲ, ಅವರು ಸೆಕ್ಯುಲರ್ ಕೆಲ್ಸ ಅಂದ್ರೆ ಸಾಮಾನ್ಯ ಲೌಕಿಕ ಉದ್ಯೋಗಗಳು ಕೂಡ ಹೆಚ್ಚಿನ ಕ್ರೈಸ್ತರಿಗೆ ದೇವ್ರಿಂದ ಬಂದಿರೋ ಕರೆ, ವೊಕೇಶನ್ ಅಂತ ಪರಿಗಣಿಸಿದ್ರು.
ಓ.
ಇದು ಬರೀ ಪಾದ್ರಿಗಳ ಕೆಲ್ಸನೇ ಪವಿತ್ರ, ಮಿಕ್ಕಿದ್ದೆಲ್ಲ ಲೌಕಿಕ ಅನ್ನೋ ಹಳೆ ಕಲ್ಪನೆಗೆ ಒಂದು ಚಾಲೆಂಜ್ ಆಗಿತ್ತು. ಇದೆಲ್ಲ ಏನ್ ತೋರಿಸುತ್ತೆ ಅಂದ್ರೆ, ಜಾತ್ಯಾತೀತ ಅನ್ನೋ ಪದ ಮತ್ತೆ ಕಲ್ಪನೆ ಮೊದಲಿಂದಲೂ ಧರ್ಮದ ಜೊತೆ ಒಂದು ಕಾಂಪ್ಲೆಕ್ಸ್, ಕೆಲವೊಮ್ಮೆ ಬೇರ್ಪಡಿಸೋಕಾಗ್ದ ಸಂಬಂಧವನ್ನ ಹೊಂದಿದೆ.
ಈ ಹಿಸ್ಟ್ರಿಯಿಂದ ನಾವು ಇನ್ನೊಂದು ಮುಖ್ಯ ವಿಷಯಕ್ಕೆ ಬರ್ತೀವಿ. ನಮ್ಮ ಮೂಲಗಳು ಸ್ಪಷ್ಟವಾಗಿ ಹೇಳೋ ಹಾಗೆ ಧರ್ಮ ಮತ್ತು ಜಾತ್ಯತೀತ ಈ ಎರಡೂ ಕಾನ್ಸೆಪ್ಟ್ಗಳು ಮತ್ತೆ ಅವೆರಡರ ಮಧ್ಯೆ ಒಂದು ದ್ವಂದ್ವ ಇದೆ ಅನ್ನೋ ಐಡಿಯಾ ಇದು ಮೂಲತಃ ಪಾಶ್ಚಿಮಾತ್ಯದ್ದು, ಯುರೋಪಿಯನ್ ಕ್ರಿಶ್ಚಿಯನ್ ಚಿಂತನೆಯಿಂದ ಬಂದಿದ್ದು.
ಇದು ಅತ್ಯಂತ ಅತ್ಯಂತ ಕ್ರಿಟಿಕಲ್ ಪಾಯಿಂಟ್. ಇದನ್ನ ನಾವು ಸೀರಿಯಸ್ ಆಗಿ ತಗೋಬೇಕು. ಯಾಕಂದ್ರೆ ಎಷ್ಟೊಂದು ಪಾಶ್ಚಿಮಾತ್ಯೇತರ ಸಂಸ್ಕೃತಿಗಳಲ್ಲಿ, ಅಲ್ಲಿನ ಭಾಷೆಗಳಲ್ಲಿ ಈ ಸೆಕ್ಯುಲರ್ ಅನ್ನೋ ಪದಕ್ಕೆ ಸರಿಯಾದ ಸಮಾನಾರ್ಥಕ ಪದಾನೇ ಇರಲ್ಲ.
ಹೌದಾ?
ಹೌದು. ಅಥವಾ ಧರ್ಮವನ್ನ ಈ ರೀತಿ ಬೇರೆ ಮಾಡಿ ನೋಡೋ ಕಲ್ಪನೆ ಇರಲ್ಲ. ಅಲ್ಲಿ ಧರ್ಮ ಮತ್ತೆ ಲೌಕಿಕ ಜೀವನ ಒಂದಕ್ಕೊಂದು ಬೆಸೆದುಕೊಂಡಿರಬಹುದು. ಧರ್ಮಕ್ಕೂ ಜಾತ್ಯತೀತತೆಗೂ ಮಧ್ಯೆ ಒಂದು ವಿರೋಧ, ಒಂದು ಸಂಘರ್ಷ ಇರ್ಬೇಕು ಅನ್ನೋ ಐಡಿಯಾ ಇದೆಯಲ್ಲ, ಇದು ಮುಖ್ಯವಾಗಿ ಯುರೋಪಿಯನ್ ಜ್ಞಾನೋದಯದ ಕಾಲದಲ್ಲಿ, ಅಂದ್ರೆ ಹದಿನೇಳನೇ ಹದಿನೆಂಟನೇ ಶತಮಾನದಲ್ಲಿ ಜಾಸ್ತಿ ಪ್ರಾಮುಖ್ಯತೆ ಪಡ್ಕೊಳ್ತು.
ಇದರ ಪ್ರಾಕ್ಟಿಕಲ್ ಎಫೆಕ್ಟ್ಸ್ ಏನು? ಬೇರೆ ಸಂಸ್ಕೃತಿಗಳಲ್ಲಿ ಕಾನ್ಸೆಪ್ಟ್ ಹೇಗೆ ವರ್ಕ್ ಆಗುತ್ತೆ ಅಥವಾ ಆಗಲ್ಲ?
ಎಷ್ಟೊಂದು ಸಂಸ್ಕೃತಿಗಳಲ್ಲಿ ನ್ಯಾಚುರಲ್ ಮತ್ತೆ ಸೂಪರ್ ನ್ಯಾಚುರಲ್ ಅಥವಾ ರಿಲಿಜಿಯಸ್ ಮತ್ತೆ ನಾನ್ ರಿಲಿಜಿಯಸ್ ಅಂತ ನಾವು ಇವತ್ತು ಹೇಳ್ತೀವಲ್ಲ, ಅದರ ಮಧ್ಯೆ ಅಷ್ಟು ಸ್ಪಷ್ಟವಾದ ಕಟ್ಟುನಿಟ್ಟಾದ ಗೆರೆ ಇರಲ್ಲ.
ಹ್ಮ್
ಕೆಲವೆಡೆ ನಿರ್ದಿಷ್ಟ ನಂಬಿಕೆಗಳಿಗಿಂತ ಆಚರಣೆಗಳಿಗೆ ಜಾಸ್ತಿ ಪ್ರಾಮುಖ್ಯತೆ ಇರತ್ತೆ. ಈಗ ವಸಾಹತುಶಾಹಿ ಕಾಲದಲ್ಲಿ ಈ ಪಾಶ್ಚಿಮಾತ್ಯ ಸೆಕ್ಯುಲರ್ ಕಾನ್ಸೆಪ್ಟನ್ನ ಬೇರೆ ಸಮಾಜಗಳ ಮೇಲೆ ಹೇರೋಕೆ ಟ್ರೈ ಮಾಡಿದಾಗ ವರ್ಷಗಳಿಗೆ ಕಾರಣ ಆಯಿತು.
ಹ್ಮ್
ಯಾವುದು ಧಾರ್ಮಿಕ, ಯಾವುದು ಜಾತ್ಯತೀತ ಅನ್ನೋದನ್ನ ಸ್ಥಳೀಯ ಸಂದರ್ಭದಲ್ಲಿ ಡಿಫೈನ್ ಮಾಡೋಕ್ ಹೋಗೋದು ಇವತ್ತಿಗೂ ಅದು ಚಾಲೆಂಜಿಂಗ್ ಆಗಿದೆ.
ಕೆಲವು ಸ್ಕಾಲರ್ಸು ಈ ಜಾತ್ಯತೀತತೆಯ ಕಲ್ಪನೆ ಕ್ರಿಶ್ಚಿಯನ್ ಧರ್ಮದೊಳಗಿನ ಒಂದು ನಿರ್ದಿಷ್ಟ ಪಂಥ ಇದೆಯಲ್ಲ, ಪ್ರೊಟೆಸ್ಟೆಂಟಿಸಂ, ಅದರ ಪ್ರಭಾವಕ್ಕೆ ಜಾಸ್ತಿ ಒಳಗಾಗಿದೆ ಅಂತಾನೂ ಹೇಳ್ತಾರಂತೆ.
ಹೌದು, ಆ ವಾದನೂ ಇದೆ. ಯಾಕೆಂದ್ರೆ ಪ್ರೊಟೆಸ್ಟಾಂಟಿಸಂ ವೈಯಕ್ತಿಕ ನಂಬಿಕೆಗೆ ಹೆಚ್ಚು ಒತ್ತು ಕೊಡುತ್ತೆ ಮತ್ತೆ ಸಾಂಸ್ಥಿಕ ಆಚರಣೆಗಳ ಬಗ್ಗೆ ಕೆಲವೊಮ್ಮೆ ಡೌಟ್ ಇರುತ್ತೆ. ಈ ಮಾಡೆಲ್ ಜಾತ್ಯತೀತ ಅಂದ್ರೆ ಏನು ಅನ್ನೋ ಪಾಶ್ಚಿಮಾತ್ಯ ತಿಳುವಳಿಕೆ ಮೇಲೆ ಪ್ರಭಾವ ಬೀರಿದೆ ಅಂತ ಅವ್ರು ಹೇಳ್ತಾರೆ.
ಓಕೆ.
ಈ ಎಲ್ಲಾ ಕಾರಣಗಳಿಂದ ಸೋಷಿಯಲ್ ಸೈನ್ಸಸ್ನಲ್ಲಿ ಜಾತ್ಯತೀತ ಅನ್ನೋ ಪದ ಬಳಸುವಾಗ ತುಂಬಾನೇ ಹುಷಾರಾಗಿರ್ತಾರೆ. ಅದನ್ನ ಬಳಸಿದ್ರೆ ಯಾವ ಸ್ಪೆಸಿಫಿಕ್ ಅರ್ಥದಲ್ಲಿ ಬಳಸ್ತಿದೀವಿ ಅಂತ ಕ್ಲಿಯರ್ ಮಾಡ್ಬೇಕಾಗತ್ತೆ. ಅದು ಎಲ್ರಿಗೂ, ಎಲ್ಲಾ ಸಂಸ್ಕೃತಿಗಳಿಗೂ ಒಂದೇ ರೀತಿ ಅಪ್ಲೈ ಆಗೋ ಪದ ಅಲ್ಲ.
ಸರಿ, ಈ ಪಾಶ್ಚಿಮಾತ್ಯ ಹಿನ್ನೆಲೆಯ ಎಚ್ಚರಿಕೆಯನ್ನು ಮನಸ್ಸಲ್ಲಿಟ್ಕೊಂಡು ಜಾತ್ಯತೀತತೆಗೆ ಸಂಬಂಧಪಟ್ಟ ಇನ್ನೆರಡು ಮುಖ್ಯ ಪದಗಳನ್ನು ನೋಡೋಣ.
ಸೆಕ್ಯುಲರೈಸೇಷನ್ ಮತ್ತೆ ಸೆಕ್ಯುಲರಿಸಂ, ಇವುಗಳನ್ನ ನಾವು ಆಗಾಗ ಒಂದರ ಬದಲು ಇನ್ನೊಂದು ಬಳಸ್ಬಿಡ್ತೀವಿ. ಅದೇ ಇವೆರಡರ ಮಧ್ಯೆ ವ್ಯತ್ಯಾಸ ಇದೆಯಲ್ವಾ?
ಹೌದು, ಖಂಡಿತವಾಗಿಯೂ ವ್ಯತ್ಯಾಸ ಇದೆ. ಸೆಕ್ಯುಲರೈಸೇಷನ್ ಅಂದ್ರೆ ಯಾವುದಾದ್ರೂ ಒಂದು ವಿಷಯ, ಸಂಸ್ಥೆ, ಸಮಾಜ ಅಥವಾ ನಮ್ಮ ಪ್ರಜ್ಞೆ ಜಾತ್ಯತೀತ ಆಗ್ತಾ ಹೋಗೋ ಪ್ರಕ್ರಿಯೆ.
ಪ್ರೋಸೆಸ್.
ಪ್ರಕ್ರಿಯೆ.
ಓಕೆ.
ಉದಾಹರಣೆಗೆ ಎಜುಕೇಷನ್ ಅಥವಾ ಕಾನೂನು ಸಿಸ್ಟಮ್ ಧಾರ್ಮಿಕ ಹಿಡಿತದಿಂದ ಸ್ವತಂತ್ರ ಆಗೋದು. ಇದನ್ನ ಸಾಮಾನ್ಯವಾಗಿ ಸಮಾಜದಲ್ಲಿ ನಡೆಯೋ ದೊಡ್ಡ ಮಟ್ಟದ ಹಿಸ್ಟಾರಿಕಲ್ ಬದಲಾವಣೆಗಳನ್ನ ಹೇಳೋಕೆ ಬಳಸ್ತಾರೆ.
ಹಾಗಾದ್ರೆ ಸೆಕ್ಯುಲರಿಸಂ ಅಂದ್ರೆ?
ಸೆಕ್ಯುಲರಿಸಂ ಅನ್ನೋದು ಒಂದು ಸಿದ್ಧಾಂತ.
ಐಡಿಯಾಲಜಿ.
ಅಥವಾ ಸಿದ್ಧಾಂತಗಳ ಒಂದು ಗುಂಪು. ಇದು ಒಂದು ಪೊಲಿಟಿಕಲ್ ಮತ್ತೆ ಸೋಷಿಯಲ್ ತತ್ವ. ಸ್ಪೆಷಲ್ ಸಪೋರ್ಟ್ ಕೊಡಬಾರ್ದು ಮತ್ತೆ ಎಲ್ಲಾ ಸಿಟಿಸನ್ಸ್ ಅನ್ನು ಧರ್ಮದ ಬೇಸಿಸ್ ಮೇಲೆ ತಾರತಮ್ಯ ಮಾಡದೆ ನೋಡ್ಕೊಳ್ಬೇಕು ಅನ್ನೋದು ಇದರ ಮುಖ್ಯ ಐಡಿಯಾ.
ಹ್ಮ್ ಇಲ್ಲೊಂದು ಮುಖ್ಯವಾದ ಪ್ರಶ್ನೆ ಬರುತ್ತೆ. ಸೆಕ್ಯುಲರೈಸೇಷನ್ ಜಾಸ್ತಿ ಆದ ಹಾಗೆ, ಅಂದ್ರೆ ಸಮಾಜ ಹೆಚ್ಚು ಜಾತ್ಯತೀತ ಆದ ಹಾಗೆ ಧರ್ಮ ಖಂಡಿತವಾಗಿಯೂ ಕಡಿಮೆ ಆಗುತ್ತಾ? ಸೆಕ್ಯುಲರೈಸೇಷನ್ ಅಂದ್ರೆ ಅಧರ್ಮ ಜಾಸ್ತಿ ಆಗುತ್ತೆ ಅಂತನಾ ಅರ್ಥ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ನಮ್ಮ ಮೂಲಗಳು ಮತ್ತೆ ಎಷ್ಟೊಂದು ಸೋಷಿಯೋಲಾಜಿಸ್ಟ್ಗಳು ಹೇಳೋ ಪ್ರಕಾರ ಸೆಕ್ಯುಲರೈಸೇಷನ್ ಅಥವಾ ಜಾತ್ಯತೀತತೆ ಜಾಸ್ತಿ ಆದ ತಕ್ಷಣ ಧರ್ಮ ಖಂಡಿತವಾಗಿಯೂ ಸತ್ತೋಗುತ್ತೆ ಅಥವಾ ಅಧರ್ಮ ಜಾಸ್ತಿ ಆಗುತ್ತೆ ಅಂತ ಏನೂ ಇಲ್ಲ.
ಓ.
ಅದು ಒಂದು ಸಾಮಾನ್ಯ ತಪ್ಪು ತಿಳುವಳಿಕೆ. ಎಷ್ಟೊಂದು ತರಹದ ಸೆಕ್ಯುಲರೈಸೇಷನ್ಗಳಿವೆ. ಕೆಲವು ಧರ್ಮದ ಪ್ರಭಾವ ಕಮ್ಮಿ ಮಾಡಬಹುದು, ನಿಜ. ಆದ್ರೆ ಹೆಚ್ಚಿನವು ಧರ್ಮದ ಜೊತೆ ಸಹಬಾಳ್ವೆ ಮಾಡಬಲ್ಲವು. ಉದಾಹರಣೆಗೆ ಗವರ್ಮೆಂಟ್ ಸೆಕ್ಯುಲರ್ ಆಗಿರಬಹುದು, ಆದ್ರೆ ಸಮಾಜದಲ್ಲಿ ಜನ ತುಂಬಾ ಧಾರ್ಮಿಕರಾಗಿರಬಹುದು.
ಈಗ ನಾವು ಚಾರ್ಲ್ಸ್ ಟೇಲರ್ ಅನ್ನೋ ಫೇಮಸ್ ತತ್ವಜ್ಞಾನಿ ಇದಾರಲ್ಲ, ಅವರ ವಿಚಾರಗಳಿಗೆ ಬರೋಣ. ಅವರು ಎ ಸೆಕ್ಯುಲರ್ ಏಜ್ ಅಂತ ಒಂದು ದೊಡ್ಡ ಬುಕ್ ಬರೆದಿದ್ದಾರೆ. ಅದರಲ್ಲಿ ಜಾತ್ಯತೀತತೆಯ ಬಗ್ಗೆ ಒಂದು ಬೇರೆನೇ ತುಂಬಾನೇ ಆಳವಾದ ಪರ್ಸ್ಪೆಕ್ಟಿವ್ ಕೊಡ್ತಾರೆ. ಅವರು ಸಾಮಾನ್ಯ ಅರ್ಥಗಳಿಗಿಂತ ಬೇರೆ ರೀತಿ ಯೋಚಿಸ್ತಾರಲ್ವಾ?
ಹೌದು, ಟೇಲರ್ ಅವರ ಅನಾಲಿಸಿಸ್ ಬಹಳ ಇನ್ಫ್ಲೂಯೆನ್ಷಿಯಲ್ ಆಗಿದೆ. ಅವರು ಜಾತ್ಯತೀತತೆಯನ್ನ ಮೂರು ರೀತಿ ನೋಡ್ತಾರೆ. ಜಾತ್ಯತೀತತೆ ಒನ್ ಅಂದ್ರೆ ಪಬ್ಲಿಕ್ ಸ್ಪೇಸ್ಗಳಿಂದ, ಅಂದ್ರೆ ಸ್ಕೂಲ್, ಗವರ್ನ್ಮೆಂಟ್, ಹಾಸ್ಪಿಟಲ್ ಇತ್ಯಾದಿಗಳಿಂದ ಧರ್ಮ ಹಿಂದಕ್ಕೆ ಸರಿಯೋದು.
ಸರಿ.
ಜಾತ್ಯತೀತತೆ ಟೂ ಅಂದ್ರೆ ಜನರ ಧಾರ್ಮಿಕ ನಂಬಿಕೆ ಮತ್ತೆ ಆಚರಣೆಗಳು ಕಡಿಮೆ ಆಗೋದು. ಇವೆರಡೂ ಸಾಮಾನ್ಯವಾದ ಅರ್ಥಗಳು.
ಆದರೆ ಟೇಲರ್ ಮುಖ್ಯವಾಗಿ ಜಾತ್ಯತೀತತೆ ತ್ರೀರ ಮೇಲೆ ಫೋಕಸ್ ಮಾಡ್ತಾರೆ. ಅದೇನು?
ಜಾತ್ಯತೀತತೆ ತ್ರೀ, ಇದು ಟೇಲರ್ ಅನಾಲಿಸಿಸ್ನ ಕೋರ್. ಇದು ಒಂದು ರೀತಿಯ ಸೋಷಿಯಲ್ ಬ್ಯಾಕ್ಡ್ರಾಪ್, ಒಂದು ನಂಬಿಕೆಯ ಪರಿಸ್ಥಿತಿ ಅಂತ ಹೇಳ್ಬೋದು, ಕಂಡೀಷನ್ಸ್ ಆಫ್ ಬಿಲೀಫ್.
ನಂಬಿಕೆಯ ಪರಿಸ್ಥಿತಿ.
ಹೌದು, ಅಂದ್ರೆ ಆಧುನಿಕ ಜಾತ್ಯತೀತ ಸಮಾಜದಲ್ಲಿ ಧಾರ್ಮಿಕ ನಂಬಿಕೆ ಅನ್ನೋದು ಇನ್ನು ಮುಂದೆ ಪ್ರಶ್ನೆನೇ ಮಾಡದೆ ಎಲ್ಲರೂ ಸುಲಭವಾಗಿ ಒಪ್ಕೊಳ್ಳೋ ಡೀಫಾಲ್ಟ್ ಆದ ಆಯ್ಕೆಯಾಗಿ ಉಳ್ದಿಲ್ಲ.
ಓ.
ಬದಲಿಗೆ ಅದು ಅಸ್ತಿತ್ವದಲ್ಲಿರೋ ಎಷ್ಟೊಂದು ಬೇರೆ ಬೇರೆ ಫಿಲಾಸಫಿಗಳು, ಲೈಫ್ ಸ್ಟೈಲ್ ಆಯ್ಕೆಗಳು ಇದೆಯಲ್ಲ, ಅದರ ಮಧ್ಯೆ ಕೇವಲ ಒಂದು ಆಯ್ಕೆಯಾಗಿದೆ.
ಇದು ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ? ಅಂದ್ರೆ ಒಂದು ಸಮಾಜದಲ್ಲಿ ಹೆಚ್ಚು ಕಡಿಮೆ ಎಲ್ಲರೂ ಒಂದು ನಿರ್ದಿಷ್ಟ ಧರ್ಮವನ್ನ ನಂಬ್ತಿದ್ರೂ ಕೂಡ ಆ ಸಮಾಜ ಟೇಲರ್ ಪ್ರಕಾರ ಜಾತ್ಯತೀತ ಆಗಿರಬಹುದಾ? ನಂಬಿಕೆ ಐಚ್ಛಿಕ ಅಂದ್ರೆ ಹೇಗೆ?
ಹೌದು, ಅದು ಸಾಧ್ಯ. ಟೇಲರ್ ವಾದ ಮಾಡೋದೇನಂದ್ರೆ, ಎಲ್ಲರೂ ನಂಬುತ್ತಿದ್ರೂ ಸಹ ಆ ನಂಬಿಕೆ ಐಚ್ಛಿಕ ಆಗಿದೆ, ಆಪ್ಷನಲ್ ಆಗಿದೆ ಅನ್ನೋ ಅರಿವು ಎಲ್ಲರಿಗೂ ಇರುತ್ತೆ. ಅಂದ್ರೆ ತಾವು ನಂಬುದೇ ಇರಬಹುದಿತ್ತು ಅಥವಾ ಬೇರೆ ಏನಾದ್ರೂ ನಂಬಬಹುದಿತ್ತು ಅನ್ನೋ ಒಂದು ಅರಿವಿರುತ್ತೆ.
ಹ್ಮ್
ಬೇರೆ ನಂಬಿಕೆಗಳು, ನಾಸ್ತಿಕತೆ, ಅಜ್ಞೇಯತಾವಾದ, ಹೀಗೆ ಬೇರೆ ಆಯ್ಕೆಗಳು ಇವೆ ಅನ್ನೋದು ಅವರಿಗೆ ಗೊತ್ತಿರುತ್ತೆ.
ಹ್ಮ್
ಹಿಂದೆ ಮಧ್ಯಯುಗದ ಯುರೋಪ್ನಲ್ಲಿ ದೇವರ ಮೇಲಿನ ನಂಬಿಕೆ ಪ್ರಶ್ನಾತೀತವಾಗಿತ್ತು, ಅದು ಡಿಫಾಲ್ಟ್ ಆಗಿತ್ತು.
ಹ್ಮ್. ಹ್ಮ್
ಅದನ್ನ ಬಿಟ್ಟು ಬೇರೆ ಯೋಚಿಸೋ ಕಷ್ಟ ಇತ್ತು.
ಹ್ಮ್
ಅದೇ ಇವತ್ತು ಹಾಗಲ್ಲ.
ಇದರ ಎಫೆಕ್ಟ್ ಏನು? ನಂಬಿಕೆ ಬರೀ ಒಂದು ಆಪ್ಷನ್ ಆದಾಗ ಏನಾಗುತ್ತೆ?
ಇದರ ಪರಿಣಾಮ ಬಹಳ ಆಳವಾದದ್ದು. ಎಲ್ಲಾ ನಂಬಿಕೆಗಳು, ಅದು ಧಾರ್ಮಿಕ ಇರ್ಲಿ, ಅಧಾರ್ಮಿಕ ಇರ್ಲಿ, ರಾಜಕೀಯ, ನೈತಿಕ, ಎಲ್ಲವೂ ಈ ರೀತಿ ಐಚ್ಛಿಕ ಆದಾಗ ನಂಬಿಕೆಯ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅದೇ ಫಂಡಮೆಂಟಲಿ ಚೇಂಜ್ ಆಗುತ್ತೆ.
ಹ್ಮ್. ಹ್ಮ್. ಓಕೆ.
ಯಾವ ನಂಬಿಕೆಯೂ ಇನ್ನು ಮುಂದೆ ಸುಲಭವಾಗಿ ಪ್ರಶ್ನೆನೇ ಇಲ್ಲದೆ ಸ್ವೀಕರಿಸಲ್ಪಡಲ್ಲ.
ಹ್ಮ್.
ಅದನ್ನ ಸಮರ್ಥನೆ ಮಾಡ್ಕೋಬೇಕಾಗುತ್ತೆ, ಬೇರೆ ಆಪ್ಷನ್ಗಳ ಹಿನ್ನೆಲೆಯಲ್ಲಿ ಅದನ್ನ ನೋಡ್ಬೇಕಾಗುತ್ತೆ.
ಹ್ಮ್.
ಇದು ಎಲ್ಲಾ ರೀತಿ ನಂಬಿಕೆಗಳನ್ನ ಹೆಚ್ಚು ದುರ್ಬಲ, ಫ್ರಜೈಲ್ ಅಥವಾ ಪ್ರಶ್ನಾರ್ಹ ಮಾಡುತ್ತೆ.
ಹ್ಮ್.
ಧಾರ್ಮಿಕರಾಗಿರ್ಲಿ ಇಲ್ಲದಿರಲಿ, ಆಧುನಿಕ ಜಾತ್ಯತೀತ ಸಮಾಜದಲ್ಲಿ ಪ್ರತಿಯೊಬ್ಬರೂ ತಮ್ಮ ಮೌಲ್ಯಗಳು, ನೈತಿಕತೆ, ಜೀವನದ ಅರ್ಥ ಇವುಗಳಿಗೆ ಸಮಾಜದಿಂದ ಒಂದು ಸರ್ವಾನುಮತದ ಪ್ರಶ್ನಾತೀತವಾದ ಬೇಸಿಲ್ಲ ಅನ್ನೋ ರಿಯಾಲಿಟಿಯನ್ನ ಫೇಸ್ ಮಾಡ್ಲೇಬೇಕಾಗುತ್ತೆ.
ಹ್ಮ್. ಅಂದ್ರೆ ಟೇಲರ್ ಪ್ರಕಾರ ಮಾಡರ್ನ್ ಸೆಕ್ಯುಲಾರಿಟಿ ಅಂದ್ರೆ ಬರೀ ಧರ್ಮ ಕಮ್ಮಿ ಆಗೋದಲ್ಲ, ಬದಲಿಗೆ ನಂಬಿಕೆಯ ನೇಚರೇ ಚೇಂಜ್ ಆಗಿರೋದು. ನಂಬಿಕೆ ಹೊಂದುವ ಕಂಡೀಷನ್ಸ್ ಬದಲಾಗಿದೆ.
ನಿಖರವಾಗಿ, ಎಕ್ಸಾಕ್ಟ್ಲಿ. ಇಲ್ಲಿ ಇಂಪಾರ್ಟೆಂಟ್ ಏನು ಅಂದ್ರೆ, ಸಮಾಜದಲ್ಲಿ ಎಷ್ಟು ಜನ ನಂಬ್ತಾರೆ ಅನ್ನೋದಕ್ಕಿಂತ ಅವರು ಹೇಗೆ ನಂಬ್ತಾರೆ, ಯಾವ ಸೋಷಿಯಲ್ ಮತ್ತು ಇಂಟೆಲೆಕ್ಚುಯಲ್ ಬ್ಯಾಕ್ಗ್ರೌಂಡ್ನಲ್ಲಿ ನಂಬ್ತಾರೆ ಅನ್ನೋದು. ಈ ಅನಾಲಿಸಿಸ್ ರಿಲಿಜನ್ನ ಸೋಷಿಯಾಲಜಿ ಮತ್ತೆ ಫಿಲಾಸಫಿಯಲ್ಲಿ ಬಹಳ ಇಂಪ್ಯಾಕ್ಟ್ ಮಾಡಿದೆ.
ಹ್ಮ್.
ವಿಶೇಷವಾಗಿ ಮಾಡರ್ನಿಟಿ ಬಂದ್ರೆ ಧರ್ಮ ಖಂಡಿತ ಸತ್ತೇ ಹೋಗುತ್ತೆ ಅನ್ನೋ ಹಳೇ ಸಿಂಪಲ್ ಸೆಕ್ಯುಲರೈಸೇಷನ್ ಥಿಯೋರಿಗಳಿದೆಯಲ್ಲ, ಅವು ಈಗ ತುಂಬಾ ಟೀಕೆಗೆ ಗುರಿಯಾಗ್ತಿರೋ ಈ ಟೈಮ್ನಲ್ಲಿ ಟೇಲರ್ ಅವರ ಅನಾಲಿಸಿಸ್ ಹೆಚ್ಚು ಸೂಕ್ಷ್ಮವಾದ, ರಿಯಾಲಿಟಿಗೆ ಹತ್ರವಾದ ವಿವರಣೆಯನ್ನ ಕೊಡುತ್ತೆ.
ಹಾಗಾದ್ರೆ ಇವತ್ತಿನ ಈ ನಮ್ಮ ಆಳವಾದ ಚರ್ಚೆಯಿಂದ ಜಾತ್ಯತೀತತೆಯ ಬಗ್ಗೆ ನಾವು ತಿಳುಕೊಂಡ ಮುಖ್ಯ ಅಂಶಗಳನ್ನ ಒಂದ್ಸಲ ಕ್ವಿಕ್ಕಾಗಿ ನೋಡೋಣ. ಮೊದಲನೇದು, ಜಾತ್ಯತೀತತೆ ಅಂದ್ರೆ ಧರ್ಮದ ಬಗ್ಗೆ ತಟಸ್ಥತೆ ಅಥವಾ ಅದಕ್ಕೆ ಸಂಬಂಧ ಇಲ್ಲದೇ ಇರೋದು, ಧರ್ಮದ್ವೇಷ ಅಥವಾ ವಿರೋಧ ಅಲ್ಲ.
ಹೌದು. ಎರಡನೇದು, ಇದರ ಹಿಸ್ಟೋರಿಕಲ್ ರೂಟ್ಸ್ ನಾವು ಅನ್ಕೊಂಡಿದ್ದಕ್ಕಿಂತ ಕಾಂಪ್ಲೆಕ್ಸ್ ಆಗಿದೆ ಮತ್ತೆ ಆಶ್ಚರ್ಯ ಅಂದ್ರೆ ಕ್ರಿಶ್ಚಿಯನ್ ಧಾರ್ಮಿಕ ಹಿಸ್ಟ್ರಿಯೊಳಗೇನೆ ಆಳವಾಗಿದೆ. ಮಧ್ಯಯುಗದಲ್ಲಿ ಸೆಕ್ಯುಲರ್ ಪಾದ್ರಿಗಳು ಇದ್ರು ಅನ್ನೋದೇ ಇದಕ್ಕೆ ಸಾಕ್ಷಿ.
ಮೂರನೇದು, ಜಾತ್ಯತೀತ ಮತ್ತೆ ಧರ್ಮ ಅನ್ನೋ ಈ ಕಾನ್ಸೆಪ್ಟ್ಗಳು ಮೂಲತಃ ಪಾಶ್ಚಿಮಾತ್ಯ ಚಿಂತನೆಯಿಂದ ಬಂದಿರೋದು, ವಿಶೇಷವಾಗಿ ಕ್ರಿಶ್ಚಿಯನ್ ಥಿಯಾಲಜಿಯಿಂದ. ಹಾಗಾಗಿ ಇದನ್ನ ಗ್ಲೋಬಲಿ ಬೇರೆ ಸಂಸ್ಕೃತಿಗಳಿಗೆ ಅಪ್ಲೈ ಮಾಡುವಾಗ ಕೇರ್ಫುಲ್ ಆಗಿರಬೇಕು. ಯಾಕಂದ್ರೆ ಅಲ್ಲಿ ಇದೇ ಥರದ ಕಾನ್ಸೆಪ್ಟ್ಗಳು ಇಲ್ಲದಿರ್ಬೋದು ಅಥವಾ ಬೇರೆ ಅರ್ಥ ಇರ್ಬೋದು.
ಕರೆಕ್ಟ್. ನಾಲ್ಕನೇದು, ಸೆಕ್ಯುಲರೈಸೇಷನ್ ಅನ್ನೋದು ಒಂದು ಸೋಷಲ್ ಪ್ರಕ್ರಿಯೆ ಆದ್ರೆ ಸೆಕ್ಯುಲರಿಸಂ ಅನ್ನೋದು ಒಂದು ಪೊಲಿಟಿಕಲ್ ಸಿದ್ಧಾಂತ. ಸೆಕ್ಯುಲರೈಸೇಷನ್ ಜಾಸ್ತಿಯಾದ ಮಾತ್ರಕ್ಕೆ ಧರ್ಮ ಇಲ್ಲದಂಗೆ ಆಗಬೇಕು ಅಂತೇನಿಲ್ಲ, ಅವು ಜೊತೆ ಜೊತೆಯಲ್ಲೇ ಇರಬಹುದು.
ಮತ್ತು ಕೊನೆಯದಾಗಿ ಚಾರ್ಲ್ಸ್ ಟೇಲರ್ ಅವರ ಇನ್ಫ್ಲೂಯೆನ್ಷಿಯಲ್ ಅನಾಲಿಸಿಸ್. ಇದು ಜಾತ್ಯತೀತತೆಯನ್ನ ಹೊಸ ರೀತಿ ನೋಡೋಕೆ ಹೆಲ್ಪ್ ಮಾಡುತ್ತೆ. ಆಧುನಿಕ ಜಾತ್ಯತೀತತೆ ಅಂದ್ರೆ ಬರೀ ಧರ್ಮದ ಪ್ರಭಾವ ಕಡಿಮೆ ಆಗೋದಲ್ಲ, ಬದಲಿಗೆ ನಂಬಿಕೆಯ ಪರಿಸ್ಥಿತಿಯೇ ಬದಲಾಗಿರೋದು. ಅಂದ್ರೆ ಯಾವುದೇ ನಂಬಿಕೆ ಇರ್ಲಿ, ಅದು ಹಲವಾರು ಆಯ್ಕೆಗಳಲ್ಲಿ ಒಂದಾಗಿರುತ್ತೆ ಮತ್ತೆ ಯಾವಾಗ್ಲೂ ಪ್ರಶ್ನಾರ್ಹವಾಗಿರುತ್ತೆ ಅನ್ನೋ ಒಂದು ಸೋಷಿಯಲ್ ಕಂಡೀಷನ್.
ಹೌದು, ಇವೆಲ್ಲವೂ ಮುಖ್ಯವಾದ ಒಳನೋಟಗಳು. ಈ ಚರ್ಚೆಯ ಕೊನೆಯಲ್ಲಿ ಒಂದು ಯೋಚನೆ ಸೇರ್ಸೋದಾದ್ರೆ, ಜಾತ್ಯತೀತತೆ ಅನ್ನೋ ಈ ಪದ ಮತ್ತೆ ಕಾನ್ಸೆಪ್ಟ್ ಅದರ ಪಾಶ್ಚಿಮಾತ್ಯ ಮತ್ತು ಕ್ರಿಶ್ಚಿಯನ್ ಬ್ಯಾಕ್ಗ್ರೌಂಡ್ನಿಂದ ಬಂದಿರೋದ್ರಿಂದ ತಮ್ಮದೇ ಆದ ವಿಶಿಷ್ಟವಾದ ಸಾವಿರಾರು ವರ್ಷಗಳ ಇತಿಹಾಸ, ಸಂಸ್ಕೃತಿ ಮತ್ತೆ ಪವಿತ್ರ ಲೌಕಿಕ ವಿಷಯಗಳ ಬಗ್ಗೆ ತಮ್ಮದೇ ಬೇರೆ ಕಲ್ಪನೆಗಳನ್ನ ಹೊಂದಿರೋ ಭಾರತದ ಥರದ ಪಾಶ್ಚಿಮಾತ್ಯೇತರ ಸಮಾಜಗಳು ಅಡಿಪೂರ್ತಿ ರೀಡಿಫೈನ್ ಮಾಡ್ಲಾಗ್ತಿದೆ.
ಹ್ಮ್.
ಹೀಗೆ ಆಮದು ಮಾಡ್ಕೊಂಡ ಕಾನ್ಸೆಪ್ಟ್ಗಳು ಮತ್ತೆ ಸ್ಥಳೀಯ ವಾಸ್ತವಗಳ ನಡುವಿನ ಈ ನಿರಂತರ ಸಂವಾದ, ಹೊಂದಾಣಿಕೆ, ಕೆಲವೊಮ್ಮೆ ಸಂಘರ್ಷ, ಇದ್ರ ಬಗ್ಗೆ ಆಲೋಚನೆ ಮಾಡೋದು ಸ್ವಾರಸ್ಯಕರ ಮಾತ್ರ ಅಲ್ಲ, ಇವತ್ತಿನ ಜಗತ್ತಿನ ಅರ್ಥ ಮಾಡ್ಕೊಳ್ಳೋಕೆ ತುಂಬಾನೇ ಅಗತ್ಯನೂ ಹೌದು.